ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ದಿನೇಶ್ ಗೌಡರವರ ಜನ್ಮದಿನದ ಆಚರಣೆಯನ್ನು ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರ ನೇತೃತ್ವದಲ್ಲಿ ಗೋಕುಲಂನಲ್ಲಿ ಸರಳವಾಗಿ ಹುಟ್ಟು ಹಬ್ಬವನ್ನು ಆಚರಿಸಿ ಶುಭ ಕೋರಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ನೇತಾರರಾದ ಎಸ್ ಕೆ ದಿನೇಶ್, ನಗರಪಾಲಿಕೆ ಮಾಜಿ ಸದಸ್ಯರಾದ ಸುಬ್ಬಯ್ಯ, ಬಿಜೆಪಿ ಮುಖಂಡರಾದ ಟೆನಿಸ್ ಗೋಪಿ, ಸೋಮಶೇಖರ್, ರಾಜು, ಕಿರಣ್ಗೌಡ, ಬಾಲಣ್ಣ, ಉಮೇಶ್, ಮಧು, ಅಶೋಕ್, ಮಹೇಶ್, ಶ್ರೀನಿವಾಸ್, ಹರೀಶ್, ಪ್ರಕಾಶ್, ನಿಖಿಲ್, ಕಾರ್ತಿಕ್, ಗೋವಿಂದ್, ಮದನ್, ಅನಿಲ್, ಅವಿನಾಶ್, ಸುರೇಶ್, ಜಯಣ್ಣ, ಸ್ವಾಮಿ, ದಿನೇಶ್, ಶ್ರೀಮತಿ Savita Gowda, ಎಸ್ ಮಂಜುಳಾ, ಕಾಂತರಾಜು, ಕವಿತಾ, ರಫ್ ಪ್ರಕಾಶ್ ಹಾಗೂ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.
ಕ್ಯಾಮ್ರಾ ಕಟ್ಟಾಯ್ತದೆ. ನೀವೇ ಸರ್ ಒಂದು ಕೆಲಸ ಮಾಡಿ, ಬನ್ನಿ. ಬನ್ನಿ ಮುಂದಕ್ಕೆ, ನೀವು ಮಹಿಳೆಯರು ಮುಂದಕ್ಕೆ ಬನ್ನಿ ಒಂಚೂರು ಹಂಗೆ.